ಕೆಟ್ಟ ಜನರು ನಿಮಗೆ ಪಾಠ ಕಲಿಸುತ್ತಾರೆ ಮತ್ತು ಉತ್ತಮ ಜನರು ನಿಮಗೆ ನೆನಪುಗಳನ್ನು ನೀಡುತ್ತಾರೆ. ಜಗತ್ತು ಜನರ ಮಿಶ್ರಣವಾಗಿದ್ದು, ಜೀವನದ ನಂತರ ಯಾವ ಕೈ ಕುಲುಕಬೇಕು ಮತ್ತು ಯಾವ ಕೈಯನ್ನು ಹಿಡಿಯಬೇಕು ಎಂದು ನಾವು ತಿಳಿದುಕೊಳ್ಳಬೇಕು. ಹಿಡಿದಿಟ್ಟುಕೊಳ್ಳಲು ಕಲಿಯುವುದು ಮತ್ತು ಬಿಡಲು ಕಲಿಯುವುದು ನಿಮ್ಮ ಬಗ್ಗೆ ಕಾಳಜಿ ವಹಿಸುವವರು ಮಾತ್ರ ನೀವು ಮೌನವಾಗಿರುವಾಗ ನಿಮ್ಮ ಮಾತನ್ನು ಕೇಳಬಹುದು. ಜೀವನ ಕಠಿಣ, ನಿಮ್ಮ ಉತ್ತಮ ಜೀವನವನ್ನು ಜೀವಿಸಿ. ನಿಮ್ಮ ಜೀವನದಲ್ಲಿ ಯಾರನ್ನೂ ದೂಷಿಸಬೇಡಿ.